ಮಹಾಗಣಾಧಿಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಮಾಘ ಪುರಾಣ ಅಧ್ಯಾಯ 13, ಪಿಶಾಚಿಯ ಮುಕ್ತಿ. ಗೃತ್ಸಮದ ಮಹರ್ಷಿಯ ಮಾತನ್ನು ಆಸಕ್ತಿಯಿಂದ ಆಲಿಸುತ್ತಿದ್ದ ಜಹ್ನುಮುನಿಯು, ಮಹನೀಯ, ಆ ಪಿಶಾಚಿ ಯಾರು? ಅದು ಮಾಘ ಪುರಾಣವನ್ನು ಹೇಗೆ ಕೇಳಿತು? ಹಾಗೆ ಪುರಾಣ ಶ್ರವಣ ಮಾಡಿದ ಅದರ ಪಿಶಾಚ ಜನ್ಮ ನಿವಾರಣೆಯಾಯಿತೆ? ದಯವಿಟ್ಟು ತಿಳಿಸಿ ಎಂದು ಕೇಳಿದನು. ಮಹರ್ಷಿ ಸಂತೋಷದಿಂದ, ಅದಕ್ಕೇನಂತೆ, ಕಥೆಯನ್ನು ಕೇಳುವವನಾಗು. ಹಿಂದೆ ಪಂಪಾನದಿ ತೀರದ ಪಂಪಾನಗರದಲ್ಲಿ ಒಬ್ಬ ವೈಶ್ಯನಿದ್ದನು. ಅವನು ಭಾರೀ ಹಣವಂತನಿದ್ದರೂ ಪರಮಲೋಭಿಯಾಗಿದ್ದನು. ಇಕ್ಕಲಾರದ ಕೈ ಎಂಜಲು ಎನ್ನುವಂತೆ ನಡೆದುಕೊಳ್ಳುತ್ತಿದ್ದನು. ಯಾರಿಗೂ ಕೈಯೆತ್ತಿ ಒಂದು ಕಾಸು ಕೊಟ್ಟವನಲ್ಲ. ಕಾಲವಶನಾದ ಅವನು ನರಕದಲ್ಲಿ ಬೀಳುವಂತಾಯಿತು. ಒಂದಾದರೂ ಪುಣ್ಯಕಾರ್ಯ ಮಾಡಿರಲಿಲ್ಲವಾದುದರಿಂದ ಅವನು ಭೂಲೋಕದಲ್ಲಿ ದರಿದ್ರನಾಗಿ ಹುಟ್ಟಿದನು. ಬಹುಹೀನ ಅವಸ್ಥೆಯಲ್ಲಿದ್ದ ಅವನು ಜೀವನೋಪಾಯಕ್ಕಾಗಿ ಅನೇಕ ಪಾಪಗಳನ್ನು ಮಾಡಿದನು. ತಾನು ಏನು ಮಾಡುತ್ತಿದ್ದೇನೆ ಎಂಬುದರ ಪರಿವೆಯೇ ಅವನಿಗೆ ಇರುತ್ತಿರಲಿಲ್ಲ. ಒಮ್ಮೆ ಸಿಡಿಲು ಬಡಿದು ತೀರಿಕೊಂಡನು. ಆದರೆ ಅವನಿಗೆ ತನ್ನ ಪಾಪ ಕಾರ್ಯಗಳಿಂದಾಗಿ ಸದ್ಗತಿ ಸಿಕ್ಕದೆ ಪಿಶಾಚಿಯಾದನು. ಪಂಪಾ ನದಿ ತೀರದ ಒಂದು ವಟವೃಕ್ಷದಲ್ಲಿ ಸೇರಿಕೊಂಡು ಊರವಾಸಿಗಳನ್ನು ಹೆದರಿಸುತ್ತಾ ನಿಶಾಚರನಾಗಿದ್ದನು. ಪಂಪಾನಗರದ ಜನ ಪಿಶಾಚಿಗೆ ಹೆದರಿ ನದಿ ತೀರಕ್ಕೆ ಹೋಗುವುದನ್ನೇ ಕಡಿಮೆ ಮಾಡಿದ್ದರು. ಮಾಘ ಮಾಸದಲ್ಲಿ ಒಂದು ದಿನ ಶ್ರೇಷ್ಠ ಮುನಿಗಳಾದ ವಸಿಷ್ಠರು ತಮ್ಮ ಶಿಷ್ಯರೊಡನೆ ಪಂಪಾ ನದಿಯಲ್ಲಿ ಮಾಘಸ್ನಾನ ಮಾಡಲು ನದಿ ತೀರಕ್ಕೆ ಬಂದರು. ಶಿಷ್ಯರೊಂದಿಗೆ ಪವಿತ್ರ ಮಾಘಸ್ನಾನ ಮಾಡಿದರು. ಬಳಿಕ ಮಂಡಲ ರಚಿಸಿ ಶ್ರೀಹರಿಯನ್ನು ಸ್ಥಾಪಿಸಿ ಶ್ರದ್ಧಾಭಕ್ತಿಗಳಿಂದ ಪೂಜಿಸಿದರು. ತದನಂತರದಲ್ಲಿ ಶಿಷ್ಯರೆಲ್ಲರನ್ನೂ ಕೂರಿಸಿ ಮಾಘಪುರಾಣವನ್ನು ಹೇಳತೊಡಗಿದರು. ಶಿಷ್ಯರೆಲ್ಲರೂ ಭಯಭಕ್ತಿಯಿಂದ ಪುರಾಣವನ್ನಾಲಿಸುತ್ತಿದ್ದರು. ವಸಿಷ್ಠರು, ಶಿಷ್ಯರೇ, ಮಾಘಮಾಸ ದ್ವಾದಶ ಮಾಸದಲ್ಲೇ ಶ್ರೇಷ್ಠವಾದ ಮಾಸ. ಈ ಮಾಸದಲ್ಲಿ ನದೀ ಜಲಗಳೆಲ್ಲ ಪವಿತ್ರವಾಗಿರುತ್ತವೆ. ಸೂರ್ಯನು ಮಕರ ರಾಶಿಯಲ್ಲಿರುವಾಗ, ಸೂರ್ಯೋದಯವಾಗುತ್ತಿರುವಾಗ ಯಾರು ಭಕ್ತಿಯಿಂದ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಪವಿತ್ರ ಜಲದಿಂದ ಮಾಘಸ್ನಾನ ಮಾಡುವರೋ ಅವರ ಸಮಸ್ತ ಪಾಪಗಳೂ ದೂರವಾಗಿರುವುದಲ್ಲದೆ ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳೂ ಮಾಯವಾಗಿ ಆತ ಪರಿಶುದ್ಧನಾಗುವನು. ಆದರೆ ಮಾಘಸ್ನಾನವನ್ನು ಉಪೇಕ್ಷಿಸಿ ಸ್ನಾನ ಮಾಡದವನು ಮತ್ತಷ್ಟು ಪಾಪಿಯಾಗಿ ನರಕವಾಸಿಯಾಗುವನು. ನಮ್ಮ ಕೈಯಲ್ಲಿ ಯಾವ ಪುಣ್ಯ ಕಾರ್ಯಗಳನ್ನು ಮಾಡಲಾಗದೇ ಹೋದರೂ ಮಾಘಸ್ನಾನ ಮಾಡಿದರೆ ಸಾಕು, ಮಾಘಾಧಿಪತಿಯಾದ ವಿಷ್ಣುವಿನ ಸಾನ್ನಿಧ್ಯ ಪಡೆಯುವರು ಎಂದೆಲ್ಲ ಹೇಳುತ್ತಿದ್ದರು. ವಸಿಷ್ಠರು ಹೇಳುವುದನ್ನೆಲ್ಲ ವಟವೃಕ್ಷ ನಿವಾಸಿಯಾಗಿದ್ದ ಪಿಶಾಚಿಯು ಕೇಳಿಸಿಕೊಂಡಿತು.
ಅದು ಕೂಡಲೇ ಮರದಿಂದ ಕೆಳಗಿಳಿದು ಮಹಾಮುನಿಗಳ ಮುಂದೆ ಕಾಣಿಸಿಕೊಂಡಿತು. ಬಳಿಕ ತಾನು ಮಾಡಿದ ಪಾಪ ಕಾರ್ಯಗಳನ್ನು, ಹಿಂದಿನ ಜನ್ಮದಲ್ಲಿ ಅನುಭವಿಸಿದ ಸಂಕಷ್ಟಗಳನ್ನು ನಿವೇದಿಸಿಕೊಂಡಿತು. ವಸಿಷ್ಠ ಮುನಿಗಳು ಪಿಶಾಚಿಯ ಮಾತುಗಳನ್ನೆಲ್ಲ ಕೇಳಿಸಿಕೊಂಡು ಪಿಶಾಚಿಯ ಪಾಪಗಳನ್ನು ದೂರ ಮಾಡಲು ಮಾಘಸ್ನಾನ ಮಾಡಿಸುವ ನಿರ್ಧಾರ ಕೈಗೊಂಡರು. ಮಾರನೆಯ ದಿನ ಸೂರ್ಯೋದಯವಾಗುತ್ತಿದ್ದಂತೆ ಪಂಪಾ ನದಿಯಲ್ಲಿ ಪಿಶಾಚಿಗೆ ಮಾಘಸ್ನಾನ ಮಾಡಿಸಿದರು. ಬಳಿಕ ಮಾಘಪುರಾಣ ಶ್ರವಣ ಮಾಡಿಸಿದರು. ಇದರಿಂದ ಪಿಶಾಚಿಯು ತಾನು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಎಲ್ಲ ಪಾಪಗಳಿಂದ ನಿವೃತ್ತನಾಗಿ ಉತ್ತಮ ಶರೀರದಿಂದ ವೈಕುಂಠವನ್ನು ಸೇರಿದನು. ಜಹ್ನು, ಕೇಳಿದೆಯಾ? ಅಂತೆಯೇ ಯಾರು ಮಾಘಸ್ನಾನ ಮಾಡಿ ಶ್ರೀಹರಿಯ ಪೂಜೆ ಮಾಡಿ ಮಾಘಪುರಾಣ ಶ್ರವಣ ಮಾಡಿ ಧನ್ಯರಾಗುವರೋ ಅವರು ಶ್ರೀಹರಿಯ ಕೃಪೆಗೆ ಪಾತ್ರರಾಗಿ ವೈಕುಂಠವನ್ನು ಸೇರುವರು ಎಂದು ಹೇಳಿದನು ಎಂಬಲ್ಲಿಗೆ ಮಾಘಪುರಾಣದ ಅಧ್ಯಾಯ 13 ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ 14. ಸರ್ವೇ ಜನ ಸುಖಿನೋ ಭವಂತು.